Hi my dear friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗ ಮೈ ನೀಡ್ಸ್ ಆ್ಯಪ್ ಅನ್ನೋದು ಒಂದು ಅದ್ಭುತವಾಗಿ ಒಂದು ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ನಮ್ಮ ಕಿಬೋ ಕಂಪನಿಯವರು. ಆ ಒಂದು ಮೈ ನೀಡ್ ಆ್ಯಪ್ ಅನ್ನೋದ್ರು ಇವತ್ತು ಟೆಸ್ಟಿಂಗ್ ಸಹಿತ ನಡೀತು. ಈ ಟೆಸ್ಟಿಂಗ್ನಲ್ಲಿ ನಾವೆಲ್ಲರೂ ಸಾಕಷ್ಟು ಜನರು ಭಾಗವಹಿಸಿ ಆ ಆ್ಯಪ್ ಯಾವ ಥರ ವರ್ಕ್ ಆಗ್ತದೆ, ಅದ್ರ ಯಾವ ಥರ ಡೆಪಾಸಿಟ್ ಮಾಡೋದು ಮತ್ತು ಹೇಗೆ ರೀಚಾರ್ಜ್ ಮಾಡ್ಕೊಳ್ಳೋದ್ರ ಕುರಿತು ಎಲ್ಲ ವಿಷಯ ಇದರಲ್ಲಿ ನಮ್ಮ ಒಂದು ಆ್ಯಪನ್ನು ಪ್ರಾಕ್ಟಿಕಲ್ ಆಗಿ ನಮ್ಮ ಕೈಯಾರೆ ಮಾಡಿಸಿ ಇವತ್ತು ತೋರಿಸಿದ್ದಾರೆ. ನಾವು ಇದರಲ್ಲಿ ಭಾಗವಹಿಸಿದ್ವಿ. MD ರವರು, ಎಲ್ಲ ಟೆಕ್ನಿಕಲ್ ಟೀಮು ಮತ್ತು ಎಕ್ಸ್ಪರ್ಟ್ಸು, ನಾವು ಎಲ್ಲರೂ ಭಾಗವಹಿಸಿ ಇವತ್ತು ಒಂದು ಆ್ಯಪ್ ಅನ್ನೋದನ್ನು ನಮಗೆ ಮೊಬೈಲ್ಗೆ ಹಾಕಿದ್ರು. ಅದರಲ್ಲಿ ಫೋನ್ ನಂಬರ್ ಸಹಿತ ಹಾಕಿ ಆ ಫೋನ್ ನಂಬರ್ಗೆ OTP ಬರುತ್ತೆ. OTP ಬಂದ ತಕ್ಷಣ ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ನೆಕ್ಸ್ಟ್ ಅಂತ ಹೊಡೆದ್ರೆ ಸಾಕು. ಅಲ್ಲಿ ಆ ಆ್ಯಪ್ನಲ್ಲಿ ಸಾಕಷ್ಟು ರೀಚಾರ್ಜ್ಗಳು, ಸರ್ವಿಸಸ್ಗಳು ಎಲ್ಲವೂ ಇದ್ದಾವೆ. ನಮಗೆ ಯಾವುದು ಇಂಥದ್ದು ಕೊರತೆ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಪ್ರತಿಯೊಂದು ಇದೆ. ತುಂಬ ಅದ್ಭುತವಾಗಿ ಮೈ ನೀಡ್ ಆ್ಯಪು ರೆಡಿ ಆಗಿದೆ. ಇವತ್ತು ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಪ್ಲೇಸ್ಟೋರ್ನಲ್ಲಿ ಸಿಕ್ಕಾಗ ನೀವೆಲ್ಲರೂ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ನೀವು ಅದನ್ನು ನೋಡಿ. ಮತ್ತು ಇನ್ನೂ ಒಂದು, ಮೈ ನೀಡ್ಸ್ನಲ್ಲಿ ಯಾವ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಅದೇ ನಂಬರನ್ನು ಹಾಕಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ನಂಬರು ಚೇಂಜ್ ಚೇಂಜ್ ಮಾಡಬೇಡಿ. ಯಾರು ಸಹಿತ ನಿಮಗೆ ರಿಜಿಸ್ಟ್ರೇಷನ್ ಆಗಿಲ್ಲ, ಅದು ಆಗಿಲ್ಲ, ಇದಾಗಿಲ್ಲ ಅಂತೇಳಿ ಹೇಳಬೇಡಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲಿ ಮೊಬೈಲ್ ರೀಚಾರ್ಜ್ಗಳು ಇದ್ದಾವೆ, ರೀಚಾರ್ಜ್ ಸರ್ವಿಸಸ್ಸು, BBPS payments, ಅಂದರೆ ಪವರ್ ಬಿಲ್ ಆಗಲಿ, ಗ್ಯಾಸ್ ಬಿಲ್ ಆಗಲಿ, ಇನ್ಸೂರೆನ್ಸ್ ಆಗಲಿ ಅಂಥದ್ದೆಲ್ಲ ಕಟ್ಟಬಹುದು, ಇದರಲ್ಲೇ ಕಟ್ಟಬಹುದು. ಮತ್ತು ನಾವು ಇದರಲ್ಲೇ ಪೇಮೆಂಟ್ ಮಾಡಿ ಎಲ್ಲ ಈಸಿ ಇದೆ. ನಾವು ಜಸ್ಟು ಒಂದು QR ಕೋಡು ಅಲ್ಲಿ ಕೊಟ್ಟಿದ್ದಾರೆ. ಆ QR code ಮೂಲಕ ನಾವು ಇವತ್ತು ಸ್ಕ್ಯಾನ್ ಮಾಡಿ ಫೋನ್ಪೇ ಮೂಲಕ ಇದಕ್ಕೆ 1 ರೂಪಾಯಿ ಜಮಾ ಆಗೋ ಥರ ನಾವು ಮಾಡಿದ್ವಿ. ನೋಡಿ, ಮೊಬೈಲ್ ನಂಬರ್ ರೀಚಾರ್ಜ್ ಮಾಡ್ತಾ ಇದ್ದೀನಿ. ಮೊಬೈಲ್ ರೀಚಾರ್ಜ್, ಮೊಬೈಲ್ ನಂಬರ್ ಹಾಕೋದು, ಪ್ರೀಪೇಡ ಪೋಸ್ಟ್ಪೇಡ. ಜಸ್ಟ್ ಒಂದು ಪ್ಲಾನನ್ನು ರೀಚಾರ್ಜ್ ಮಾಡ್ತಿದ್ದೀನಿ. ಟಾಪಪ್ ಇದೆ, ಒಂದು 10 ರುಪೀಸ್ ಆಗಲಿ, 15 ಡಾಟಾದಾಗಲಿ, ಯಾವುದಾದ್ರೂ ಒಂದು ನೀವು ರೀಚಾರ್ಜ್ ಮಾಡ್ಕೊಳ್ಳಿ. ಅಲ್ಲಿ ರೀಚಾರ್ಜ್ ಮಾಡೋದು ಇವತ್ತು ಪ್ರಾಕ್ಟಿಕಲ್ ಆಗಿ ಇದೇ ಥರ ನಡೆದಿರೋದು. ಪ್ರತಿಯೊಂದು ಈಸಿ ಇದೆ. ಜಿಯೋ ಅಂತೇಳಿ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಈ ಥರ ಬರುತ್ತೆ. ಪ್ರತಿಯೊಬ್ಬರಿಗೆ ನಿಮಗೆ ಆದಾಯ ಬರಬೇಕಂತ ಹೇಳಿದ್ರೆ ಇದ್ರ ಮೂಲಕ ನೀವು ಪೇಮೆಂಟ್ ಮಾಡಿ, ಇದ್ರ ಮೂಲಕನೇ ನೀವು ವ್ಯವಹಾರವನ್ನು ಮಾಡಿ. ನಿಮಗೆ ಆದಾಯ ತುಂಬ ಆದಾಯ ಬರ್ತಕ್ಕಂಥ ಒಂದು ಆ್ಯಪ್ ಇದು. ಯಾವುದೇ ಒಂದು ಆ್ಯಪ್ನಲ್ಲಿ ವ್ಯವಹಾರ ಮಾಡಿದರೆ ಯಾರಿಗೂ ದುಡ್ಡು ಕೊಟ್ಟಿಲ್ಲ ಇಷ್ಟುವರೆಗೂ. ಕ್ಯಾಶ್ ಬ್ಯಾಕು ಈಗಾಗಲೇ ನಿಂತು ಹೋಗಿದೆ. ಬಟ್ ಇದರಲ್ಲಿ ನಮಗೆ ಲೈಫ್ ಲಾಂಗು ನಮಗೆ ಆದಾಯ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು, ಪ್ಲಾಟ್ಫಾರ್ಮನ್ನು ಮಾಡಿಕೊಟ್ಟಿದ್ದಾರೆ ನೋಡಿ. ಓಕೆ, ನಾನು ಎಲ್ಲದೂ ತೋರಿಸ್ತೇನೆ. ಈಗ ರೀಚಾರ್ಜ್ ಸಕ್ಸಸ್ಫುಲ್ ಆಯಿತು ನೋಡಿ. ಅಮೌಂಟ್ ಸಹಿತ ಕಟ್ಟಾಗಿದೆ, ಮೆಸೇಜ್ ಸಹಿತ ಬಂದಿದೆ, ಟೆಕ್ಸ್ಟ್ ಮೆಸೇಜ್ ಬಂದಿದೆ. ಮತ್ತು ಏನೇನು ಸರ್ವಿಸ್ಗಳು ಇದಾವೆ ಅನ್ನೋದು ಕುರಿತು ನಿಮ್ಗೆಲ್ರಿಗೂ ಇದರಲ್ಲಿ ಗೊತ್ತಾಗ್ತದೆ ನೋಡಿ. ಎಷ್ಟು ಫೆಸಿಲಿಟೀಸ್ಗಳು, ಬುಕ್ ಯಾವುದು ಟ್ರೈನ್ ಆಗಲಿ ಫ್ಲೈಟ್ ಆಗಲಿ ಟಿಕೆಟ್ ಬುಕ್ ಮಾಡೋ ಸಹಿತ ಇದರಲ್ಲಿದೆ. ಗ್ಯಾಸ್ ಬಿಲ್ ಕಟ್ಟೋದಾಗಲಿ, ಇನ್ಶೂರೆನ್ಸ್ ಬಿಲ್ ಕಟ್ಟೋದಾಗಲಿ, A to Z ವ್ಯವಸ್ಥೆ. ನಾವು ಅಮೌಂಟು ಡೆಪಾಸಿಟ್ ಮಾಡ್ಕೊಂಡಿದ್ದ ಅಮೌಂಟ್ ಎಲ್ಲಿ ಬರುತ್ತೆ ಅನ್ನೋ ಸಹಿತ ನಾನು ನಿಮಗೆ ತೋರಿಸ್ತೀನಿ. ಕೆಳಗಡೆ ಇದೆ ನೋಡಿ ಹೋಮು, ಮೋರು, ಅದು ವ್ಯಾಲೆಟ್ ಪರ್ಸ್ ಪ್ಯಾಕ್ ಇಮೇಜ್ ಇದೆಯಲ್ಲ ಪರ್ಸ್ ಅನ್ನೋ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಮಗೆ ಅಮೌಂಟ್ ಹಾಕ್ಕೊಳೋದು ಮತ್ತು ಎಷ್ಟು ಅಮೌಂಟ್ ಬಂದಿದೆ ಅನ್ನೋದು ಅಲ್ಲೇ ತೋರಿಸುತ್ತೆ. ಭಾಳ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಯೂಸ್ ಮಾಡಿ, ನೀವು ಇದರಿಂದನೇ ಮಾಡಿ, ಪ್ರತಿಯೊಬ್ಬರು ಇದ್ರ ಮೂಲಕನೇ ವ್ಯವಹಾರವನ್ನು ಮಾಡಿ ನೋಡಿ. ಇಲ್ಲಿ ಅಮೆಜಾನ್ ಇದೆ, ಫ್ಲಿಪ್ಕಾರ್ಟ್ ಇದೆ, ಮೀಶೋ ಇದೆ. ನಾನು ಒಂದು ಅಮೌಂಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಅಮೌಂಟ್ ಹಾಕ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ. ಅಮೌಂಟ್ ಹಾಕೋದು ಸಹಿತ ಅಲ್ಲಿ ಒಂದು 10 ರೂಪಾಯಿ ಹಾಕಿದ್ದೇನೆ. ಸುಮ್ಮನೆ ಜಸ್ಟು ಈಗ ಸದ್ಯಕ್ಕೆ ಮಾತ್ರ 1 ರೂಪಾಯಿ ಇಟ್ಟಿದ್ದಾರೆ. ಪೇ ವಯ ಯಾವುದಿದೆಯಲ್ಲ, ಪೇ ವಯಾ UPI ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟು ಫೋನ್ಪೇ, ಗೂಗಲ್ ಪೇ ಎಲ್ಲದು ಯಾವುದ್ರ ಮೂಲಕ ಪೇಮೆಂಟ್ ಮಾಡ್ಬೇಕಂದ್ರೆ ಅದರಲ್ಲಿ ಮಾಡ್ಬೋದು. ಓಕೆ, ನೆಕ್ಸ್ಟು ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೇನೆ ಆ QR ಕೋಡನ್ನು. ಆ QR code ಮೂಲಕ ನಾನು ಫೋನ್ಪೇಗೆ ಹೋಗಿ ಅಲ್ಲಿ ಅಮೌಂಟನ್ನು ಹಾಕ್ತೇನೆ. ನಾನು ಇದಕ್ಕೆ ಡೆಪಾಸಿಟ್ ಮಾಡ್ತೇನೆ, ಆ್ಯಡ್ ಮಾಡ್ತೇನೆ ಕ್ಯಾಶನ್ನು. ನೋಡಿ, ಆ QR ಕೋಡು ಇದೆ, ಅದ್ರ ಕೆಳಗಡೆ ಸಿಂಬಲ್ ಇದೆಯಲ್ಲ OR pay via UPI ಅಂತೇಳಿ, ಅದ್ರ ಮೇಲೆ ಬರ್ತದೆ ನೋಡಿ. ಓಕೆ, ಎಲ್ಲವುದು ಅದರಲ್ಲೇ ಫೋನ್ಪೇ, ಗೂಗಲ್ ಪೇ ಎಲ್ಲವೂ ಬರ್ತವೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ಈಗ ಸ್ಕ್ರೀನ್ಶಾಟ್ ತೆಗೆದುಕೊಂಡಿದ್ದೇನೆ, ಫೋನ್ಪೇಗೆ ಹೋಗ್ತೇನೆ. ಫೋನ್ಪೇಯಲ್ಲಿ ನಾನು ಸ್ಕ್ಯಾನಲ್ಲಿ ಇಮೇಜ್ ಅಂತಿದೆ, ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಓಕೆ, ಪ್ರೊಸೀಡ್ ಪೇ ಓಕೆ ಹೊಡೆದ್ರೆ ಸಾಕು ನೋಡಿ. ಅದನ್ನು ಪೇಯ್ಡ್ ಸಕ್ಸಸ್ ಆಯಿತು, 1 ರೂಪಾಯಿ ಆಯಿತು. 1 ರೂಪಾಯಿ ಅಮೌಂಟು ಮೈನಿಡ್ಗೆ ಬಂದಿದೆಯಲ್ಲ ಅಂತೇಳಿ ನಾವು ನೋಡ್ಬೋದು ಬೇಕಾದರೆ. ನಾನು 2 ಸಾರಿ ರೀಚಾರ್ಜ್ ಮಾಡ್ಕೊಂಡಿದ್ದೇನೆ, ಬಂದಿಲ್ಲ ಬಂದಿಲ್ಲ ಅಂತೇಳಿ. ಆದಮೇಲೆ 2 ರೂಪಾಯಿನೂ ಬಂತು. ಈಗ ಸದ್ಯಕ್ಕೆ 1 ರೂಪಾಯಿ ಮಾತ್ರ ಫಿಕ್ಸ್ ಮಾಡಿಟ್ಟಿದ್ದಾರೆ. ಅನ್ಲಿಮಿಟೆಡ್ ಎಷ್ಟಾದರೂ ಕ್ಯಾಶ್ ಹಾಕ್ಕೋಬೋದು. ನೀವು ಯಾವುದೇ ರೀಚಾರ್ಜ್ ಮಾಡ್ಬೇಕಂತ ಹೇಳಿದರೆ ಅಲ್ಲಿ ಕೆಳಗಡೆ ರಿವಾರ್ಡ್ಸ್ ಪಾಯಿಂಟ್ ಸಹಿತ ಇರುತ್ತೆ ನೋಡಿ, ರಿವಾರ್ಡ್ಸ್ ಪಾಯಿಂಟ್ ಮೇಲೆ ಸಹಿತ ಕ್ಲಿಕ್ ಮಾಡಿ. ನೆಕ್ಸ್ಟು ರೀಚಾರ್ಜ್ ಮಾಡಬೇಕಾದ್ರೆ ರಿವಾರ್ಡ್ಸ್ ಪಾಯಿಂಟ್, ರಿವಾರ್ಡ್ಸ್ ಅನ್ನೋದು ನಮಗೆ ಕೊಟ್ಟಿರ್ತಕ್ಕಂಥ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿ ಅದರ ಒಂದಿಷ್ಟು ನಮ್ಮ ಅಮೌಂಟ್ ಒಂದಿಷ್ಟು ಕಟ್ಟಾಗಿ ಬರುತ್ತೆ ಅದಕ್ಕೆ. ಓಕೆ, ನಾ ಬ್ಯಾಲೆನ್ಸು 0 ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾ ಬಂದಿಲ್ಲ, ₹1 ಬಂದಿಲ್ಲ. Transaction history.
ಯಾಕು ಬಿಡು ಬಿಡು. ಅಲ್ಲಲ್ಲ, ಮುಂದೆ ಯಾರು ಇದ್ದಾರೆ ಮಾಡು. ಒಂದು ನಿಮಿಷ ಹಾಕಿಬಿಡು. ಓಪನ್ ಮಾಡಿ ನೀಟಾಗಿ. ಇಲ್ಲ ಇಲ್ಲ, ಸೈಡ.
ಅಲ್ಲಿ ಓಪನ್ ಮಾಡಿ.
ಹ್ಞೂ, ನಿನ್ನೆ ಹಾಕಿ ಗೊತ್ತಲ್ಲ.
ಏನಪ್ಪ?
ಆರಾಮ್ ಸರ್.
ಹಂಗಲ್ಲಿ ಕುಂತಿದ್ದೆ
ಹ್ಞೂ ಸರ್.
ಯಾರು ಪರಶುರಾಮ್ ಸರ್ ಏನು ಮೇಡಮ್ ಯಾರು?
ಸೋಮವಾರ ಸರ್ ಚಾರ್ಜ್ ತಗೊಂತಾರೆ ಸರ್.
ಹಾಂ,
ಸೋಮವಾರ ಚಾರ್ಜ್ ತಗೊಂತಾರೆ ಸರ್.
ಮೇಡಮ್ ಎಲ್ಲಿ ಹೋದ್ರು?
ಕೊಪ್ಪಳ.
1930.
ಮತ್ತೇನಪ್ಪ?
ಹೇಳ್ರಿ ಸರ್, ಆರಾಮದಿರಲ್ಲ?